ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಿಮ್ಮ Premu Storiesಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದೃಷ್ಟಿಬೊಟ್ಟು ಧಾರಾವಾಹಿಯಲ್ಲಿ ದೃಷ್ಟಿ ಮತ್ತು ದತ್ತನನ್ನು ಈಗಾಗಲೇ ಸ್ಟೇಜ್ ಮೇಲೆ ಕರೆದು ಅವರ ತಾಯಿ ಅಬ್ಬಕ್ಕ ದೃಷ್ಟಿಯನ್ನು ಎಲ್ಲರ ಮುಂದೆ ಇವಳೇ ನನ್ನ ಮನೆಯ ಸೊಸೆ ಅಂತ ಒಪ್ಪಿಕೊಂಡಿದ್ದಾಯಿತು ಮತ್ತು ಘೋಷಣೆಯನ್ನು ಮಾಡಿದ್ದಾಯಿತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಾಗಲೇ ಈಗಾಗಲೇ ದೃಷ್ಟಿಯನ್ನು ಆ ಸಭಾಂಗಣಕ್ಕೆ ಬರಬಾರದು ಮತ್ತು ನಮ್ಮ ಅಮ್ಮ ದೃಷ್ಟಿಯನ್ನು ಎಂದಿಗೂ ಕೂಡ ದತ್ತನ ಸೊಸೆ ಅಂತ ಜನಗಳಿಗೆ ಹೇಳಬಾರದು ಅಂತ ಈಗಾಗಲೇ ಮಾಡಿದಂತಹ ಪ್ಲ್ಯಾನ್ ಕೂಡ ಫ್ಲಾಪ್ ಆಗಿದೆ ಅಂತಲೇ ಹೇಳ್ಬೋದು. ಇದೇ ವಿಚಾರವಾಗಿ ಈಗಾಗಲೇ ಶರಾವತಿ ಮತ್ತು ಅವರ ತಂಗಿ ಇಬ್ಬರು ಕೂಡ ದೃಷ್ಟಿಗೆ ಹೇಳ್ತಾ ಇದ್ದಾರೆ. ಏನಂತ ಹೇಳ್ತಿದ್ದಾರಪ್ಪ ಅಂದರೆ, ನೋಡು ದೃಷ್ಟಿ, ನಮ್ಮ ತಾಯಿ ಜನರ ಮುಂದೆ ಈಗಾಗಲೇ ನಿನ್ನ ಊರಿನ ಅಂದರೆ ಪಾಟೀಲ್ ಮನೆತನದ ಸೊಸೆ ಅಂತ ಹೇಳಿದ್ದಾರೆ. ಹಂಗಂದ ಮಾತ್ರಕ್ಕೆ ನೀನು ನಿನ್ನ ಗಂಡನ ಅಂದರೆ ದತ್ತನ ಪ್ರೀತಿಯನ್ನು ಎಂದಿಗೂ ಕೂಡ ಪಡೆದುಕೊಳ್ಳಲು ಸಾಧ್ಯವಿಲ್ಲ ಅಂತ ಈಗಾಗಲೇ ಹೇಳಿದ್ದಾರೆ. ಮತ್ತು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರಿಯಾದ ರೀತಿಯಲ್ಲಿ ತಿರುಗೇಟನ್ನು ನೀಡಿರುವಂತಹ ದೃಷ್ಟಿ, ನಿಮ್ಮ ಮಾತುಗಳೆಲ್ಲ ಮುಗೀತಾ, ಈಗ ನನ್ನ ಮಾತು ಸ್ಟಾರ್ಟ್ ಮಾಡ್ತೀನಿ ಕೇಳ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಮತ್ತು ಈ ಮಾತುಗಳನ್ನು ಕೇಳಿ ಇಬ್ಬರು ಕೂಡ ಅಕ್ಕ ತಂಗಿಯರು ದೃಷ್ಟಿಯನ್ನೇ ನೋಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಅದೇನಪ್ಪ ಅಂದರೆ, ದೃಷ್ಟಿ ಹೇಳ್ತಿದ್ದಾಳೆ, ನೋಡಿ, ನೀವು ಯಾವತ್ತಾದ್ರೂ ಒಳ್ಳೆಯ ವಿಚಾರದ ಬಗ್ಗೆ ನೀವು ಎಂದಿಗೂ ಕೂಡ ಥಿಂಕ್ ಮಾಡಿಲ್ಲ ಮತ್ತು ಕೆಟ್ಟ ವಿಚಾರಗಳನ್ನೇ ನೀವು ಥಿಂಕ್ ಮಾಡ್ತಿದ್ದೀರಾ. ನೀವು ಎಂದಿಗೂ ಕೂಡ ಈ ಮನೆಯ ಸೊಸೆ ಆಗಬಾರ್ದು ಅಂತ ಅಂದ್ಕೊಂಡಿದ್ರಿ, ಆದರೆ ನಾನು ಈ ಮನೆಯ ಸೊಸೆ ಆದೆ. ಮತ್ತು ಅದೇ ರೀತಿ ನೀವು ಜನಗಳ ಮುಂದೆ ನನ್ನ ಸೊಸೆ ಅಂತ ಹೇಳಬಾರ್ದು ನನ್ನ ಅಮ್ಮ ಅಂತ ಏನೆಲ್ಲ ರೀತಿಯ ಪಿತೂರಿ ಮಾಡಿದರೂ ಕೂಡ ಆ ದೇವರಿಂದಾಗಿ ಈಗ ನನ್ನ ಜನರ ಮುಂದೆ ಅಬ್ಬಕ್ಕರವರು ನಮ್ಮ ಅತ್ತೆ ಈಗಾಗಲೇ ನನ್ನ ಸೊಸೆ ಅಂತ ಘೋಷಣೆ ಮಾಡಿದ್ದಾರೆ. ಇದು ನನ್ನ ಸೌಭಾಗ್ಯವೇ ಹೌದು ಅಂತ ಈಗಾಗಲೇ ದೃಷ್ಟಿ ಅವರ ಅಕ್ಕ ತಂಗಿಯರ ಮುಂದೆ ಹೇಳ್ತಿದ್ದಾರೆ. ಮತ್ತು ಇದನ್ನು ಕೇಳಿ ತುಂಬಾ ಶಾಕ್ ಆಗಿದ್ದಾರೆ ಶರಾವತಿ ಮತ್ತು ಅವರ ತಂಗಿ. ಮತ್ತೊಂದು ಕಡೆ ದೃಷ್ಟಿ ಹೇಳ್ತಿದ್ದಾಳೆ, ನನ್ನ ಮುಂದೆ ನನ್ನ ಗಂಡನ ಪ್ರೀತಿ ಸಿಗೋದಿಲ್ಲ ಅಂತ ನೀವು ಏನೇ ಹೇಳ್ತಿದ್ದೀರಾ, ಅದು ಮುಂದಿನ ದಿನಗಳಲ್ಲಿ ಸಿಕ್ಕೇ ಸಿಗುತ್ತದೆ. ನನ್ನ ಗಂಡ ನನ್ನನ್ನು ಚಿನ್ನ ಮುದ್ದು ಅಂತ ಅಂದಾಗ ನಿಮ್ಮ ಹಾರ್ಟ್ ನಿಂತೋಗಬಹುದು. ಅದರಿಂದ ನಿಮಗೆ ಈಗಲೂ ಕೂಡ ಒಂದೊಳ್ಳೆಯ ಅವಕಾಶ ಒದಗಿ ಬಂದಿದೆ. ಅದೇ ರೀತಿ ಆ ಅವಕಾಶನ ಬಳಸಿಕೊಂಡು ಒಳ್ಳೆಯವರಾಗಿ ಅಂತ ಸಲಹೆಯನ್ನು ನೀಡ್ತಿದ್ದಾಳೆ. ಈ ವಿಚಾರವನ್ನು ಕೇಳಿ ತುಂಬಾ ಶಾಕ್ ಆಗಿದ್ದಾರೆ ಶರಾವತಿ ಮತ್ತು ಅವರ ತಂಗಿ. ಮತ್ತೊಂದು ಕಡೆ ದತ್ತ ಹೇಳಿದ ರೀತಿಯಲ್ಲಿ ಆ ಸ್ಟೇಜ್ನ ಮೇಲೆ ಬರಲಿಲ್ಲ, ಎಲ್ಲರಿಗೂ ಕೂಡ ಕಾಯುವಂತೆ ಮಾಡಿ ನಂತರ ಬಂದಳು ಅಂತ ಯೋಚನೆ ಮಾಡಿ ದೃಷ್ಟಿಯನ್ನು ದತ್ತ ಕೇಳ್ತಿದ್ದಾನೆ. ದತ್ತ ಹೇಳ್ತಿದ್ದಾನೆ, ನಾನು ನಿನಗೆ ಯಾವೆಲ್ಲ ರೀತಿ ನಡ್ಕೋಬೇಕು ಜನಗಳ ಮುಂದೆ ಮತ್ತು ಸಭೆಯಲ್ಲಿ ಅಂತ ಹೇಳಿದ್ದೆ, ಸರಿಯಾದ ಸಮಯಕ್ಕೆ ಬರಬೇಕು ಅಂತ ಹೇಳಿದ್ದೆ. ಆದರೆ ನೀನು ಎಂದಿಗೂ ಕೂಡ ನನ್ನ ಮಾತನ್ನ ನೀನು ಕೇಳಲೇ ಇಲ್ಲ. ಏನು ಸಮಸ್ಯೆ ಆಯಿತು ಅಂತಾರ ಹೇಳು ನನಗೆ ಅಂತ ಜೋರು ಮಾಡ್ತಿದ್ದಾನೆ. ಮತ್ತೊಂದು ಕಡೆ ಇದನ್ನು ಅಂದರೆ ನನ್ನನ್ನು ಕೂಡಿ ಹಾಕಿದ್ದು ನಿಮ್ಮ ಅಕ್ಕನೇ ಅಂತ ಹೇಳ ಬೇಡವಾ ಅಂತ ಕನ್ಫ್ಯೂಸ್ನಲ್ಲಿದ್ದಾಳೆ. ಮತ್ತೊಂದು ಕಡೆ ಈಗಾಗಲೇ ಪ್ಲ್ಯಾನ್ ಮಾಡಿ ಫ್ಲಾಪ್ ಆಗಿರುವಂತಹ ಶರಾವತಿ ಮತ್ತು ಅವರ ತಂಗಿ ಇಬ್ಬರು ಕೂಡ ಮಾತಾಡ್ತಿದ್ದಾರೆ. ಸಾರಿ ಅಕ್ಕ, ನನ್ನಿಂದ ಬೇಜಾರಾಗಿದೆ ಅಂತ ಶರಾವತಿ ಅವರನ್ನು ಅವರ ತಂಗಿ ಸಾರಿ ಕೇಳ್ತಿದ್ದಾರೆ. ಮತ್ತು ಸಾರಿ ಕೇಳಿದ ನಂತರ ಈ ಒಂದು ಪ್ಲ್ಯಾನನ್ನು ರೂಪಿಸಿ ಅದನ್ನು ಎಕ್ಸಿಕ್ಯೂಟಿವ್ ಮಾಡಿ ಅದನ್ನ ಸಕ್ಸಸ್ ಪಡೆಯೋದು ಎಷ್ಟು ಕಷ್ಟ ಅಂತ ಈಗ ಗೊತ್ತಾಯಿತು. ನಾನು ನೀನು ಪ್ಲ್ಯಾನ್ ಮಾಡಿದ್ದಾಗ ಅದು ಫ್ಲಾಪ್ ಆದಾಗ ನಾನು ನಿನ್ನ ಮೇಲೆ ತುಂಬಾ ಕೋಪಗೊಳ್ತಿದ್ದೆ, ಇನ್ಮೇಲೆ ಆಗೋದಿಲ್ಲ ಅಂತ ಹೇಳ್ತಾಳೆ. ಮತ್ತು ಇದಕ್ಕೆ ಶರಾವತಿ ಕೂಡ ಹೇಳ್ತಾಳೆ, ಹೌದು ಸದ್ಯ ಈಗಲಾರು ನಿಂಗೆ ಅರ್ಥ ಆಯ್ತಲ್ಲ, ಏನು ತೊಂದರೆ ಇಲ್ಲ, ನಿನ್ನನ್ನು ನಂಬೋದು ನಾನು ಅಂತ ಹೇಳಿದಾಗ ಶರಾವತಿ ಅವರ ತಂಗಿ ಹೇಳ್ತಾರೆ, ಹೌದು ಅಕ್ಕ, ನಾವು ಇಬ್ಬರು ಕೂಡ ಜೊತೆಗೂಡಿ ಆ ದೃಷ್ಟಿಯನ್ನು ಇಲ್ಲಿಂದ ಓಡಿಸ್ಬೇಕು ಮತ್ತು ಅವ್ರನ್ನ ಸದೆ ಬಡಿಬೇಕು ಅಂತ ಮಾತಾಡ್ಕೊಳ್ತಿದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ದೃಷ್ಟಿ ದತ್ತನಿಗೆ ಎಲ್ಲ ವಿಚಾರಗಳನ್ನು ಹೇಳ್ತಾಳ, ಅಥವಾ ದತ್ತನ ಹಳೆಯ ಲವ್ವರ್ ಏನಿದ್ಲು ಅವಳು ಮತ್ತೆ ಈ ದೃಷ್ಟಿಗೆ ಸಿಗ್ತಾಳ, ಅಥವಾ ಶರಾವತಿ ಮತ್ತು ಅವರ ತಂಗಿಗೆ ಸಿಕ್ಕಿ ಅದರಿಂದ ಏನಾರ ಪಿತೂರಿ ಮಾಡ್ಬೋದಾ ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ತಿಳಿಯಬಹುದಾಗಿದೆ. ಸ್ನೇಹಿತರೆ, ಇಲ್ಲಿಯ ತನಕ ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು.